ಇವತ್ತು ಬೆಳಿಗ್ಗೆ
ಒಂದು ಬ್ರೇಕ್ ಫಾಸ್ಟ್ ಮೀಟಿಂಗ್ ಎಲ್ಲ ಆಗ್ತಾ ಇದೆ ಸರ್. ಮೊನ್ನೆ ಆಯ್ತು, ಇವತ್ತಾಯ್ತು, ಏನಾದ್ರು ಬೆಳವಣಿಗೆ ಆಗ್ತಾ ಇದೆ ಏನಂತ?
ಬೆಳವಣಿಗೆ ಏನೈತ್ರಿ, ನಮ್ಮ ಅಧ್ಯಕ್ಷರು ತಿಂಡಿಗೆ ಹೋಗೋದ್ರಲ್ಲಿ ಅಂತ ಹಲವಾರು ಸರಿ ಚೀಫ್ ಮಿನಿಸ್ಟರ್ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದಾರೆ, ಉಪಮುಖ್ಯಮಂತ್ರಿಗಳ ಮನೆಗೆ, ಉಪಮುಖ್ಯಮಂತ್ರಿಗಳು ಸಿಎಂ ಮನೆಗೆ ಬಂದಿದ್ದಾರೆ ಹಲವಾರು ಸರಿ. ಊಟ ಅವರು ಇವ್ರು ಮಾಡೋರು ಇವ್ರು ಅದೇ ಥರ ಅಷ್ಟೇ.
ಸಾಮಾನ್ಯ
ನಾನು ಯಾವತ್ತಿಲ್ಲ.
ಸರ್, ಸಾಮಾನ್ಯ
ವರ್ಷಗಳಿಗೆ ಅವ್ರು ಇವ್ರ ಮನೆಗೆ ಹೋಗೋದು, ಇವರು ಅವ್ರ ಮನೆಗೆ ಹೋಗೋದು, ಮೂರು
50 ಸರ್ತಿ, ಕಮ್ಮಿ ಅಂದ್ರೆ 50 ಸರ್ತಿ
ಈಗ
ನಿಮಗೆ ಗೊತ್ತಿಲ್ಲ ಅಷ್ಟೇ. ಮಿನಿಮಮ್ 50 ಸರ್ತಿ ಇವ್ರು ಅವ್ರ ಮನೇಲಿ ಊಟ ಮಾಡಿರ್ಬೇಕು, ಅವ್ರು ಇವ್ರ ಮನೇಲಿ.
ನಿಮ್ಮಲ್ಲಿ ಗೊಂದಲ ಇಲ್ಲ ಅಂತೀರಿ. ಅಜಯ್ ಸಿಂಗ್ ಹೇಳ್ತಾರೆ ಬದಲಾಗೇ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ, ಅಜಯ್ ಸಿಂಗ್ ಮಾತನ್ನ ನನ್ನ ಪ್ರಕಾರ ನೀವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಅಜಯ್ ಸಿಂಗ್ ಹೇಳಿರೋದು ರೀಶಫಲ್ ಆಗ್ತದೆ ಅಂತ ಹೇಳಿ. ರೀಶಫಲಲ್ಲಿ ಯಾವ ಕೆಲವು ಮಿನಿಸ್ಟರ್ಗಳು ತೆಗಿತಾರೆ, ನಾನು ಆಕಾಂಕ್ಷಿ ಇದ್ದೀನಿ ಅಂತ ಅಜಯ್ ಸಿಂಗ್ ಹೇಳಿರೋದು. ಕ್ಲಾರಿಫಿಕೇಶನ್ ಸಹ ಅಜಯ್ ಸಿಂಗ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಕನ್ಫ್ಯೂಷನ್ ನಿಮ್ಗೆ ಅಷ್ಟೇ.
ನಿಮ್ಮ ಪರವಾಗಿ.